ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಪಟ್ಟಣ ಸಮುದಾಯ ಆರೋಗ್ಯ ಕೇಂದ್ರದ ಮಹಿಳಾ ಸಿಬ್ಬಂದಿಯೋರ್ವರು ಕರ್ತವ್ಯಕ್ಕೆ ಸರಿಯಾದ ಸಮಯಕ್ಕೆ ಹಾಜರಾಗುತ್ತಿಲ್ಲ. ಸಾರ್ವಜನಿಕರು, ರೋಗಿಗಳು ಕೇಳಿದರೆ ಅಸಡ್ಡೆಯಿಂದ ಮಾತನಾಡಿದ ಬಿಪಿ ಶುಗರ್ ಪರೀಕ್ಷಕಿಯನ್ನು ಟಿಎಚ್ಒ ತಿವಾರಿಯವರು ಸಭೆ ನಡೆಸಿ ತರಾಟೆಗೆ ತೆಗೆದುಕೊಂಡ ಘಟನೆ ಮಂಗಳವಾರ ಆರೋಗ್ಯ ಕೇಂದ್ರದಲ್ಲಿ ನಡೆಯಿತು.
ಸರ್, ಮುಖ ಹೇಳ್ಯಾರ ಆ ಒಂದು ಬೇರೆ.
ಸಿಸ್ಟರ್, ಮೆಮೊ ತಗೊಂಡಿದ್ದು ಇವತ್ತು news ಆಗಿದೆ ಯಾವತ್ತು ಮೇಡಮ್? ನಿನ್ನೆ news ಆಗಿದೆ. ತಮ್ಮ ಕೆಲಸದ ಮೇಲೆ ಬೆರಳು ತೋರಿಸ್ತಿದ್ದಾರೆ, ನಾನು ಸರಿಯಾಗಿರ್ಬೇಕು, ನಾನು ಬೇಗ ಹೋಗ್ಬೇಕು ಅಂತ ಹೇಳಿ ನಾನು.
ಸರ್, ನಮ್ದು ಇದೆ ಸರ್, ಬಂದ್ ನಿಲ್ತೀವಿ. ಬಸ್ ಇಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಆಗುತ್ತೆ ಸರ್? ಯಾವ ತರ ಬರ್ಬೇಕು ಹೇಳ್ಕೊಡಿ ಸರ್ ನೀವು ಮೇಡಮ್ ಅವರೇ.
ಇಲ್ಲ ಇಲ್ಲ ಇಲ್ಲ. ಹೆಡ್ ಕ್ವಾರ್ಟರ್ ಮನೆ ಮಾಡ್ಬೋದು ಮೇಡಮ್ ನೀವು.
ಹೆಡ್ ಕ್ವಾರ್ಟರ್ ಇಲ್ಲ ಸರ್ ಇಲ್ಲಿ.
ಮತ್ತೆ ಮನೆ ಮಾಡ್ಬೋದಲ್ಲ ನೀವು?
ನಾವು ಇವಾಗ ಆಲ್ರೆಡಿ ನಾವು
ಎಷ್ಟು ಸ್ಟಾಫ್ ಹೊರಗಡೆ ಮನೆ ಮಾಡಿದಾರಲ್ಲ.
ಸಿಸ್ಟರ್, ನೀವು ಇವಾಗ ಇರೋ ಪ್ರಾಪರ್ ಯಾವ್ದು ತಂದು?
ಸರ್, ಈಗಿರೋದು ಮುಂದೆ.
ನೀವು ಏನೋ ಆಗ್ಲೇ ವಿಡಿಯೋದಲ್ಲಿ ಏನೋ ಮಾತಾಡಿದ, ನಾವು ಬಿಜಾಪುರದಿಂದ ಏನೋ ಬರ್ಬೇಕು ಅಂತ.
ಪ್ರಾಬ್ಲಮ್ ಆಯ್ತು. ಒಂದ್ ಲೇಡಿದು ವಿಡಿಯೋ ಮಾಡ್ಬೇಕಂತಂದ್ರೆ ಅಟ್ಲೀಸ್ಟ್ ಒಂದ್ ರಿಕ್ವೆಸ್ಟ್ ಆದ್ರೂ ಇರ್ಬೇಕು, ಒಂದ್ ಕೇಳಾದ್ರೂ ಕೇಳ್ಬೇಕು.
ಮೇಡಮ್ ಅವ್ರ, ನಾವು ಕೆಟ್ಟ ಮೇಡಮರ ಮೇಡಮರ ಕೆಟ್ಟ ಉದ್ದೇಶದಿಂದ ವಿಡಿಯೋ ಮಾಡಕತ್ತಿಲ್ಲ ನಾವು.
ಎಲ್ಲಿ ವಿಡಿಯೋ ಮಾಡ್ಲಾರ್ದ ಬಂದ್ ನನ್ನ ರೂಮ್ ವಿಡಿಯೋ ಮಾಡ್ಕೊಂಡು ನನ್ ವಿಡಿಯೋ ಮಾಡ್ಕೊಂಡು ಹೋದ್ರೆ ಸರ್
ಎಲ್ಲ ನಿಮ್ಮ ಸ್ಟಾಫ್, ನಿಮ್ಮ ಸೀನಿಯರ್ಸ್ ಅದಾರ ಇಲ್ಲಿ.
ಅಣ್ಣ, ನೀವೇ
ಇಲ್ಲಿ ಪ್ರಾಬ್ಲಮ್ ಆ ಸುಮ್ಮನೆ ವಿಡಿಯೋ ಮಾಡಕತ್ತೀವಿ ನಾವು.
ಈಗ
ಮೀಡಿಯಾ ಮಾಡಿ
ಸರ್,
ವಿಜಯಲಕ್ಷ್ಮಿ ಅವರೇ, ಈಗ ಆಯ್ತು.
ತಪ್ಪಲ್ವಾ ಸರ್? ನಾವು ಒಂದ್ ಡಿಸ್ಟಿಕ್ ಇಂದ ಒಂದ್ ಡಿಸ್ಟಿಕ್ ಬಂದು ವರ್ಕ್ ಮಾಡ್ತೇವೆ ಅಂದ್ರೆ ನಮ್ಮನ್ನ ಹೆಂಗ್ ಸರ್ ನೀವು ಕಾಯ್ಕೋಬೇಕು?
ನಿಮ್ಮ ಸಿ ಅಂದ್ರೆ ನೀವೇ ಯೋಚನೆ ಮಾಡಿ. ಏ ಅಣ್ಣ,
ಹೌದಲ್ಲ ಮೇಡಮ್?
ಹೆಂಗ್ ಕಾಯ್ಕೋಬೇಕು ಸರ್ ನೀವು?
ಅಷ್ಟೇ ಹೇಳಿದ್ರೆ ಮುಗ್ದೋಯ್ತಲ್ಲ ಮೇಡಮ್.
ನಿಮ್ಮ ಅಧಿಕಾರ ಅಧಿಕಾರದಲ್ಲಿ ಸರ್ ಇಲ್ಲಿ ನಮಗೆ ಮೇಡಮ್ ಅವ್ರು ಹೇಳಿ
ಅಡ್ಜಸ್ಟ್ಮೆಂಟ್ ಅಂದ್ರೆ ಏನು ಅದು ಹೇಳ್ರಲ್ಲ. ಏನು ತಿವಾರ್ಸ್ ಅಡ್ಜಸ್ಟ್ಮೆಂಟ್ ಅದಾರೋ, ಮತ್ತೆ ಅಡ್ಜಸ್ಟ್ಮೆಂಟ್ ಅದಾರೋ, ಏನು ಮೆಡಿಕಲ್ ಅಡ್ಜಸ್ಟ್ಮೆಂಟ್ ಅದಾರೋ? ಅಡ್ಜಸ್ಟ್ಮೆಂಟ್ ಅಂದ್ರೆ ಏನದು?
ಹಾ ಸರ್, ಅಡ್ಜಸ್ಟ್ಮೆಂಟ್ ಅಂತಂದ್ರೆ ನಮ್ ಸ್ಟಾಫ್ ಅಲ್ಲಿ ಇವತ್ ನಾವ್ ಬಂದ್ರೆ ನಾಳೆ ನೀವು ಬರ್ಬೋದು ಅಂತಂದು ನಾವು ಡ್ಯೂಟಿ ಒಳಗೆ ಹುಷಾರಿಲ್ಲ ಅಂದ್ರೆ ನಾವು ವರ್ಕ್ ಮಾಡ್ಕೊಳೋದು, ಅವ್ರು ಅದು ಅಡ್ಜಸ್ಟ್ಮೆಂಟ್ ಅಂದಿದ್ದು.
ಸರ್.
ನೀವು ಅಡ್ಜಸ್ಟ್ಮೆಂಟ್ ಅಂತಂದ್ರೆ ಅಲಾಟ್ಮೆಂಟ್ ಮಾಡಿ ಹಾಕೋದಲ್ಲ ಸರ್ ಅದು.
ಮೇಡಮ್, ಡಿ ಟಿ ಒ
ಮತ್ತು ನೀವೇ ಹೇಳಿದ್ದಲ್ರಿ ಮೇಡಮ್ ಅದು.
ಯಾರು ಹೇಳಿ ಸರ್ ಅದು?
ನೀವೇ ಹೇಳಿರ.
ನಮ್ಗೆ ಅಡ್ಜಸ್ಟ್ ವಿಡಿಯೋ ಐತೆ ನೋಡಿ, ವಿಡಿಯೋ ಐತೆ ನೋಡ್ರಿ.
ಡ್ಯೂಟಿ ಅಡ್ಜಸ್ಟ್ಮೆಂಟ್ ಅಂತ ಹೇಳಿ ಸರ್ ಅದು. ಅಡ್ಜಸ್ಟ್ಮೆಂಟ್ ಅಂದ್ರೆ ಎಲ್ಲಾ ತರ ಗೊತ್ತ ಹೋಗುತ್ತೆ, ನೀವೆಲ್ಲಾ ತರ ತಿಳ್ಕೊಂತೀರಾ? ನೀವು ಇಲ್ಲಿ ಈಗ ಹೇಳಿದ್ರೆ ನನ್ ತಂಗಿ ಅಂತ ತಿಳ್ಕೊರಿ,
ನೀವು ನಿಮ್ಮ
ಹೌದು, ಹಾ, ಏನ್ ಅಡ್ಜಸ್ಟ್ಮೆಂಟ್ ಅದ ತಂಗಿ?
ಅಣ್ಣ ಅಂತ ತಿಳ್ಕೊರಿ. ನಾನು ಏನ್ ಸರ್ ಇವಾಗ ಮಾಡಿದ್ದು?
ನಾನು ಅದನ್ನೇ ಕೇಳ್ತಾ ಇರೋದು. ಯಾವ್ದು ಕೆಲಸದ ವಿಚಾರದಲ್ಲಿ ಅಡ್ಜಸ್ಟ್ಮೆಂಟ್ ಏನದಮ್ಮ?
ಡ್ಯೂಟಿ ವಿಷಯ ಬಿಟ್ಟು ಇನ್ನೇನ್ ಸರ್ ಇರುತ್ತೆ? ಡ್ಯೂಟಿ ವಿಷಯ ಬಿಟ್ಟು ಇನ್ನೇನ್ ಇರುತ್ತೆ ಸರ್?
ಒಂದ್ ನಿಮಿಷ, ಡ್ಯೂಟಿ ವಿಚಾರದಲ್ಲಿ ಅಂದ್ರೆ ನೀವು ಯಾವಾಗ ಬಂದ್ರು ನಿಮ್ಮ ಅಧಿಕಾರಿಗಳು ಕೇಳಂಗಿಲ್ಲೇನಮ್ಮ?
ಈಗ ವಿಜಯಲಕ್ಷ್ಮಿ ಅವರೇ, ಒಂದ್ ಮಿನಿಟ್ ಇದ್ರಿ.
ನಿಮ್ ನೀವು ಯಾವಾಗ ಬಂದ್ರು ನಿಮ್ಮ ಅಧಿಕಾರಿಗಳು ತಮ್ಮನ್ನ ಕೇಳಲ್ವಾ?
ಸರ ಸರ ಬ್ರದರ್, ಒಂದು ನಿಮಿಷ
ಎಸ್ ಎಸ್, ಒಂದ್ ಮಿನಿಟ್ ಇದ್ರಿ. ಈಗ ಹಂಗಿದ್ರೆ ಒಂದು ಪ್ಲೀಸ್ ಈಗ
ಹೌದು,
ಸರ್, ಒಂದು ನಿಮಿಷ ತಡ್ರಿ.
ಆಯ್ತು.
ನೀವೆಲ್ಲ ಸೀನಿಯರ್ ಇದ್ದಾಗೆ.
ನೀವು ಸೀನಿಯರ್ ಇದ್ರಿಷ್ಟು ಮಾತಾಡಕತ್ತಾರ ಅವರು. ನೀವು ಸೀನಿಯರ್ ಇದ್ರು ಒಬ್ರು, ನೀವೊಬ್ರು ಸೀನಿಯರ್ ಇಷ್ಟು ಮಾತಾಡ ಮಾತಾಡೋಕೆ ನಿಮ್ಮ ಸೀನಿಯರ್ರಿಗೆ ಅವರು
ಈಗ ಒಂದು ಒಂದ್ ಮಿನಿಟ್ ಇದ್ರೆ ನಾವು ಹೇಳ್ತೀವಿ ಪ್ಲೀಸ್.
ನಿಮ್ಮ ಸೀನಿಯರನು ಇದು ಅವ್ರಿಗಿಲ್ಲ.
ಈಗ ಆಯ್ತಪ್ಪ, ಈಗ ಒಂದೇ ಹೇಳ್ತೀನಿ ನೋಡ್ರಿ. ಈಗ ನಾವು ಸರ್ವಿಸ್ ಕೊಡಲೇ ಬಂದಿದ್ರೆ ಮೇಡಮ್ ಅವರು ನೀವು ಇದ್ರೆ ಓನ್ಲಿ ಈಗ ಏನದ ನಿಮ್ದು ನಾಲ್ಕು ಜನ ಟೀಮ್ ವರ್ಕರ್ ಒಬ್ರು ಕೌನ್ಸಿಲರ್ ಕರೆಕ್ಟಾಗಿ ಸರ್ವಿಸ್ ಮಾಡಿ ಟೈಮಿಂಗ್ ಅದು ಮಾಡಿ ಮುಂದಕ್ಕೆ ಅಷ್ಟೇ ಇದು ಮ್ಯಾಟ್ರ್.
ಮುಗ್ದೋಯ್ತು.
ಸರ್
ಸುಮ್ಮನೆ ಅದು ಇದು ಇದು
ಟೈಮ್ ಸರಿ ಬಂದ್ಬಿಡ್ರಿ, ಏನಾಗುತ್ತೆ ಟೈಮ್ ಬಂದ್ಬಿಡ್ರಿ ಯಾರು?
ಸರ್ ಇವಾಗ ಹೇಳ್ಬೋದಿತ್ತಲ್ಲ ಸಿಸ್ಟರ್, ಇವಾಗ ಹೇಳ್ಬೋದು ಸರ್, ಏನೋ ಮಿಸ್ ಆಗಿದೆ, ನಾನು ಬೇರೆ ಊರಿಂದ ಬಂದಿದ್ದೀನಿ, ಮಿಸ್ ಆಗಿದೆ ಸರ್, ಇನ್ನೊಂದು ಟೈಮ್ ಮಾಡ್ಕೊಳ್ಳೋಣ ಸರ್.
ನೋಡಮ್ಮ, ಈಗ ನೋಡಿ ಸರ್ವಿಸ್ ಕೋವಿಡ್ ಆಗಲಿ ಅದೇ ಅಷ್ಟೇ ಅಷ್ಟೇ ಅಷ್ಟೇ.
ಆ ಆ ಆಟಿಟ್ಯೂಡ್ ಇಲ್ಲ.
ಈಗ ನನ್ನ ಪ್ರಕಾರ ಸರ, ಶಿವ್ ಸರ್, ಶಿವ್, ನಾನು ಈಗ ಮಾತಾಡ್ತೀನಿ. ನನಗೆ ಬಿಟ್ಟಿದ್ದು ಹಿಡಿದ
ಓಕೆ, ಮಾತ್ರ
ಹಾಂ
ಸರ್, ಒಟ್ಟಾರೆ ತಪ್ಪಾಗೈತಿ.
ಹಾಂ ಹಾಂ ಆಯ್ತು ಆಯ್ತು ಆಯ್ತಪ್ಪ.
ಅವರು ಬಂದಾರ, ಒಳ್ಳೆ ಮುಗಿಸ್ಬಿಡೋದು.
ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ಹೆದರಿ ಬೇರೆ ಸಿಬ್ಬಂದಿ ಅವೆಲ್ಲ ಬೇಡ. ನೀವೇ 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 ಕರ್ಸ್ಕೊಡ್ತೀರಿ ಹೊಸ, ನೀವೇ ನೀವು ಸಿಬ್ಬಂದಿ ಬೇಡ,
ಇವಾಗ ಅವರೇ ಮೂರ್ ಜನ ಕೇಳಿದ್ರೆ ಖುಷಿ ಮಾಡ್ತೀನಿ.
ಅಲ್ಲ ಸರ್, ಹಾಸ್ಪಿಟಲ್ ಒಳಗೆ ತಪ್ಪು ಮಾಡಿದ್ರೆ ನಾವು ಒಪ್ಕೋಣ ಹಂಗಾರೆ.
ಇರ್ಲಿ. ನಾ ಹೇಳಿದ್ರೆ ಕೇಳ ಆಗೈತೆ.
ಮೇಡಮ್, ವಿಜಯಲಕ್ಷ್ಮಿ
ಕಾಶಿನಾಥ್ ಅವ್ರ, ಅವ್ರು ಹೇಳಕತ್ತ ಹೇಳ ತಡ್ರಿ ಒಂದು ನಿಮಿಷ.
ನಾನ್ ನಿಮ್ ತಮ್ಮ, ನಾಲಿಗೆ ಅದ ನನ್ನ ಚಪ್ಪಲಿ ಅಲ್ಲ. ಯಾರು ತಪ್ಪು ಮಾಡಿದ್ರು ತೋರಿಸ್ರಿ.
ಪೂರಾ ಸ್ಟಾಫ್ ಅಂತ ಹಾಕಿ ಒಬ್ಬರು ಹಾಕಿ.
ನಾನ್ ರೆಡಿ ಆಗ್ಲಿಕ್ಕಂದ್ರೆ ಚಪ್ಪಲಿ ತಗೊಂಡು ಹೊಡೀರಿ.
ಮತ್ತೆ ಕಂಡು ಹಿಡೀರಿ ಸರ್, ಕಂಡು ಹಿಡೀರಿ ಸರ್ ನೀವು.
ಈಡ ಮತ್ತೆ ನೀವ್ ಹೇಳ್ರಲ್ಲ, ನಿಮ್ದು
ನಾವ್
ವಿಜಯಲಕ್ಷ್ಮಿ ಅವರೇ,
ಹಿಡಿದ್ವಲ್ಲ ನಾವು.
ಸರ್, ನಾಳೆಯಿಂದ ವಜ್ಜೆ ಇರುತ್ತೆ, ನಾಳೆಯಿಂದ
ಯಾರು ಮಾಡಿ ತೋರಿಸ್ರಿ ನನಗೆ.
ಅಲ್ಲ, ಇದು
ವಜ್ಜೆ ಇರುತ್ತೆ.
ನಿಮ್ಮ ಸೀನಿಯರ್ ಅಧಿಕಾರಿ
ವಜ್ಜೆ ಇರುತ್ತೆ ನಾಳೆ.
ವಿಡಿಯೋದಲ್ಲಿ ಯಾರು
ಮಾಡಿದ್ರು ಓಪನ್ ಆಗಿ ಹೇಳ್ರಿ. ನಾನು ಇವತ್ತಿನ ದಿನದಲ್ಲೇ ತೋರಿಸ್ತೀನಿ ಏನು ಅನ್ನೋದನ್ನ.
ಹೌದಾ? ಟೈಟ್ ಅದು ಮಾತಾಡ್ಬಾರ್ದಂಗೆ.
ಸರ್, ಇವತ್ತು
ಹೇಳ್ರಿ ನೀವು.
ವಿಜಯಲಕ್ಷ್ಮಿ ಅವರೇ, ಆಯ್ತು ಬಿಡ್ರಿ, ಅವ್ರ ಏನು ಸಂಬಂಧ?
ನೀವು ನಿನ್ನೆ ಮಾಡಿದ್ರಲ್ಲ ಸರ್, ಅದಕ್ಕೆ ಯಾರು ಕಾರಣ ಸರ್? ಅದು ನಿನ್ನೆ ವಿಡಿಯೋ ಮಾಡ್ಕೊಂಡು ಹೋದ್ರು.
ಯಾರು ಕಾರಣ? ಅಂದ್ರೆ ನಿಮ್ಮ ಟಾರ್ಗೆಟ್ ಇಟ್ಕೊಂಡು ಬಂದಿಲ್ವಾ?
ನೀವು ಲೇಟಾಗಿ ಬಂದಿದ್ದ ಕಾರಣ ಮೇಡಮ್.
ಅಂದ್ರೆ ಯಾರು ಇಟ್ಟಿದ್ರು?
ಇನ್ನೊಂದು ಟೈಮ್ ಚಲೋ ಐತಿ.
ನನಗೆ ಗೊತ್ತಿಲ್ಲ.
ವಿಜಯಲಕ್ಷ್ಮಿ ಅವರೇ, ಪ್ಲೀಸ್.
ಮೇಡಮ್ ಅವರ, ನೀವು ಲೇಟಾಗಿ ಬಂದಿದ್ದ ಕಾರಣ, ಯಾರ ಕಾರಣ? ಬೇರೆ ಯಾರು ಅಲ್ಲ, ನಿಮ್ಮ ಸ್ಟಾಫಿನ ಯಾರೂ ಕಾರಣ ಅಲ್ಲ.
ಯಾರು ಅಲ್ಲ ಮೇಡಮ್.
ನೀವು ಲೇಟಾಗಿ ಬಂದಿದ್ದೇ ಕಾರಣ, ಇಲ್ಲಿ ಸಾರ್ವಜನಿಕ ತೊಂದರೆ ಆಗಿದ್ದೇ ಕಾರಣ.
ಅಣ್ಣಾಜಿ, ಈ ಕಡೆ ಬರ್ರಿ
ಒಂದ್ ಮಿನಿಟ್.
ಇಲ್ಲಿ ಹೇಳಿ, ಅದೇ ಹೇಳಕತ್ತೀನಿ, ಹೋಗ್ಲಿ ಬಿಡ್ರಿ ಅಂತ
ಕಾಶಿನಾಥ್ ಅವರ, ಯಾರ ಕಾರಣ ಅಂತ ಕೇಳಾಕತ್ತಾರ.
ಸರ್. ಉದ್ದೇಶ ಮಾಡೋದಂತೂ
ಸಾರ್ವಜನಿಕ ತೊಂದರೆ ಆಗಿದ್ದ ಕಾರಣ ಅದು.
ಇಲ್ಲ, ಅದೇ ಹೇಳತ್ತೆ.
ಅಲ್ಲ. ನನ್ನ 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 ಕಾನ್ಸೆಪ್ಟ್ ಅಂತೂ ಸರಿ ಗೊತ್ತಾಗ್ಬಿಟ್ಟಿದೆ.
ಈಗ ಬಿಡ್ರಿ, ಪ್ಲೀಸ್, ದಯಮಾಡಿ ಹೇಳ್ತೇನೆ, ಬಿಡ್ರಿ.
ಇಲ್ಲ, ಇನ್ನೊಂದು ಅವರು ಸ್ವಲ್ಪ
ನೀನ್ ಎದ್ದು ಹೋಗ್ಬೇಕು.
ಆಯ್ತಲ್ಲ, ಪ್ಲೀಸ್.
ಮಾತಾಡ್ತಾರೆ.
ಈಗ ಅವ್ರು ಹೇಳಿದ್ರೆ ಸರ್ವಿಸ್ ನೋಡಮ್ಮ, ಅವ್ರು ಹೇಳಿ ಈಗ ಈಗ ಪ್ರೆಷರ್ ಇದಕ್ಕಾಗಲ್ಲ.
ಹಾ ಸರ್,
ಈಗ ಅವ್ರು ಹೇಳಿದ್ರೆ ಈಗ ಒಂದಾಯ್ತಲ್ಲ. ಈಗ ನೋಡಿ, ಸುಮ್ಮನೆ ಈಗ ಇದು ಪ್ರೆಷರ್ ಇದು ಮಾಡೋದು ಬೇಡ.
ಸರ್, ಪ್ರೆಷರ್ ಮಾಡಬೇಡಿ ಸರ್.
ಆಯ್ತಾ? ಈಗ ಇದು ಹೇಳಿದ್ರಲ್ಲ, ಯಾ- ಈಗ ಬೇಡ, ಪ್ಲೀಸ್ ದಯಮಾಡಿ.
ಕ್ಯಾಶುವಲ್ ಆಗಿ ಕೇಳ್ತಾ ಇದ್ದೀನಿ.
ಈಗ ನೋಡಿ, ಆಕ್ಚುಲಿ ಇದು ಅಲೋ ಮಾಡ್ಲಿಕ್ಕೆ ನಂಗೆ ಇದು ಮಾಡ್ಲಿಕ್ಕೆ ಬರೋದಿಲ್ಲ. ನಾ ಹೇಳೋದು ನಿಮ್ಮ ರಿಕ್ವೆಸ್ಟ್ ಮೇಲೆ ಈಗ ಬಂದ್ ಇಲ್ಲ.
ಬರೋದಿಲ್ವಾ?
ಈಗ ಏನಾಗ್ತದೆ ಒಂದ್ ಮಿನಿಟ್, ಆಯ್ತು ಆಯ್ತು.
ನಾನು ಆ ಸಿಸ್ಟರ್ಗೆ ಬೇರೆ ಏನಾರು ಅಪರ್ಥ ಮಾತಾಡಿದ್ದೇನಮ್ಮ
ಈಗ ನೋಡಿ, ಒಂದ್ ಹೇಳ್ತೇನೆ, ಪ್ಲೀಸ್. ಈಗ ಆಯ್ತಲ್ಲ, ಈಗ ಅವ್ರು ಹೇಳಿದಾರ, ಇನ್ಮೇಲೆ ಸರ್ವಿಸ್ ಸರಿಯಾಗಿ ಕೊಡ್ತೀವ್ರಿ, ಅಪರಾಧ ಮಾಡ್ರಿ.
ಸರ್? ಆ ಸರಿ, ಅವ್ರು ಅಲ್ಲೇ ಇರ್ಲಿ. ನನ್ನ ಕ್ವಶನ್ಗಳಿಗೆ
There is no, ನಾವು ಸರ್ವಿಸ್ ಬಗ್ಗೆ ಅಷ್ಟೇ ಹೇಳ್ತಾ, ಅದು ಬಿಟ್ಟು ಮತ್ತೆ ನಾವು ಏನು ಹೇಳೋದಿಲ್ಲ.
ನಾನು ಏನು ಕೇಳ್ತಾ ಇಲ್ಲ.
ಆಯ್ತು, ಮತ್ತೆ ಆಯ್ತು ನೋಡಮ್ಮ, ನೀವು ಈಗ
ಸರ್ವಿಸ್ ಬಿಟ್ಟು ಬೇರೆ ಅಪರಾಧಗಳನ್ನ ನಾನು ಏನು ಕೇಳ್ತಾ ಇಲ್ಲ.
ಸರ್, ಎಲ್ಲ ಅವ್ರು ಹೇಳಕತ್ತಾರ್ರಿ.
ನೋಡಿ ನಾವು ಸಾರ್ವಜನಿಕ ಅಲ್ಲ, ಅಧಿಕಾರ ಅದ ನಿಮ್ಗೆ ನಿಮ್ಗೆ ನೋಡಿ, ಮೀಡಿಯಾ ಪರ್ಸನ್ ಬರೋದು ಅಧಿಕಾರ ಅದ,
ನನ್ನ ರೂಮಿಗೆ ಯಾಕೆ ಬಂದ್ರಿ, ಇಷ್ಟು ದೂರ ಯಾಕೆ ಬಂದ್ರಿ, ಎಲ್ಲ ವಾರ್ಡ್ ಅದ ಬಿಟ್ಟು ನನ್ನ ವಾರ್ಡಿಗೆ ಯಾಕೆ ಬಂದ್ರಿ?
ಏ ಸರ್, ನಮ್ಗೆ ಎಲ್ಲಿ
ಇಲ್ಲ ಅಂತ ಹೇಳಿಲ್ಲ.
ಮತ್ತು ಅವ್ರು ಅದು ಹೇಳಕತ್ತಾರ.
ಅಧಿಕಾರ ಅದ ರೀ ಸರ್?
ನಾ ಇಲ್ಲ ಅಂತ ಅದೇ ಅಂತ ಹೇಳ್ತೇನೆ ನಾನು.
ನಮ್ಗೆ ಅಧಿಕಾರ ಇಲ್ಲ ಸರ್.
ಏ, ಅವ್ರು ನಮ್ಗೆ ವೈರತ್ವ ಐತೆ, ಅವ್ರ ದ್ವೇಷ ಐತೆ.
ಒಂದ್ ನಿಮಿಷ ತಡ್ರಿ
ಇಲ್ಲ, ನಿಮಗೆ ಅಧಿಕಾರ ಇದೆ ಅಂತ ನಾನೇ ಹೇಳ್ತಾ ಇದ್ದೆ.
ಸರ್. ಅವ್ರು ಏನಂದಿದ್ದಾರೆ ನಿನ್ನೆ ಗೊತ್ತಾ?
ಹಾ ಹಾ
ಕೇಳಿ ಅವ್ರ ಬಾಯಲ್ಲಿ.
ಹೇಳಿ ಸರ್, ಏನಂದಿದ್ದು
ಈಗ ಅದು
ಸಿಸ್ಟರ್,
ಹೇಳಿ.
ಈಗ ಬಿಡಮ್ಮ, ಈಗ ಬಿಡ್ರಿ ಪ್ಲೀಸ್ ಸರ್, ಪ್ಲೀಸ್ ದಯಮಾಡಿ ಹೇಳ್ರಿ ಪ್ಲೀಸ್.
ನೀವೇನಂದಿದ್ದೀರಿ ಗೊತ್ತಾ? ಏ ಬ್ರದರ್, ನೀವು ಎದ್- ಸ್ವಲ್ಪ ಎದ್ದು ಹೇಳಿ. ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ ಸರ್.
ಇಲ್ಲ ಇಲ್ಲ, ಒಂದ್ ಮಿನಿಟ್ ಸರ್.
ಇದು ಕೇಳಲೇಬೇಕಾಗಿರೋ ವಿಚಾರ.